What?
ಅಲ್ರಿ, ನೀವು ನೋಡಿದ್ರೆ ಹಿಂದೂ ಕುಣಿಸ್ತೀರಿ, ಮುಂದೂ ಕುಣಿಸ್ತೀರಿ.
Shut up. I am foreigns foreigns.
ಇಲ್ಲಿ ಯಾಕೆ ಬಂದಿರಿ?
ಬಚ್ಚಲ್ ಮನಿ ನೀರ್ ಚೆಕ್ ಮಾಡಕ್ ಬಂದಿದಾವ್.
ಅವ ಬಚ್ಚಲ ಮನಿ ನೀರ?
ಯಾ ಯಾ.
ಅದನ್ನ ಚೆಕ್ ಮಾಡಿ ಏನು ಮಾಡವ್ರು?
ಅದು ಅಲ್ಲಿ ನಮ್ಮ ಫಾರಿನ್ ಮಂದಿಗೆ ಕೊರೋನಾ ಬಾಳ ಬಂದೈತಿ, ಅದಕ್ಕೆ ಅದನ್ನ ಅಲ್ಲಿ ನೀರು ಕುಡಿಸಿದ್ರೆ ಕಡಿಮೆ ಆಗುತ್ತೆ.
ಹಾ, ಇಲ್ಲಿ ನಮ್ದು ಜಳಕದ ನೀರು ಒಯ್ದು ಅಲ್ಲಿ ಕುಡಿಸಿದ್ರ ಅವ್ರಿಗೆ ಆರಾಮಕತೆ.
Yeah yeah yeah.
ಹೋಗ್ಲಿ ಬಿಡ್ರಿ ಸಾಹೇಬ್ರ, ನಿಮ್ಮ ಹೆಸರೇನ್ರಿ?
Michael Jackson,
ಆಹಾ, ನಿಮ್ಮ ಅಪ್ಪರ ಹೆಸರು?
cycle Jackson,
ನಿಮ್ಮ ಅವ್ವರ ಹೆಸರು?
Mary Amar.
ಹಿಂಗ್ಯಾಕ್ರಿ ಇದು ಕಲಬೆರಕೆ?
Yes yes, ಎಲ್ಲ ಹೈಬ್ರಿಡ್ ತಳೀಸ್.
ಹಾ ಹೌದು, ಅವಾಗಿಂದ ಬರೀ ಆ ಕಡೆ ತಿರುಗಿ ಮಾತಾಡಕತ್ತೀರಿ, ಒಂದ್ ಸ್ವಲ್ಪ ಈ ಕಡೆ ಹೊಳ್ಳಿ ಮಕ್ಕ ತೋರಿಸ್ರಲ್ಲ.
ಮುಖ ನೋಡ್ತಿದ್ದಾವ್, ಜಸ್ಟ್ ವೇಟ್ಸ್.
ಹಾ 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 ಹಾ.
ಹಾ, ಓ ನೋಡ್ಸ್,
ಹೈ ಮಲಸಿದೇನಾ ಮರ್ರೆ, ಮಕ್ಕ ತೋರ್ಸಂದ್ರೆ ಏನೇನಾರು ತೋರಿಸ್ತತಲ್ಲ,
ನಾವು ಅದಕ್ಕೆ ಮಕ ಅಂತಿದಾವ್ಸ್, ಅದಕ್ಕೆ ಅದ ಅಂತಿದಾವ್ಸ್.
ಅದಕ್ಕೇನಂತ್ರಿ? ಅದಕ್ಕೆ ಅದ ನಂತರ ಹ್ಞೂ ನೀ ಮಂದಿರ ಎದದಕರ ಏನೇನಾರ ಅಂತಾರ ಇವರು, ಅಲ್ಲಿಂದ ಬಂದಿನಂತ ಮಾತಾಡ್ಸ್ಬೇಕು ಅಲ್ಲ.
ಎಸ್,
ಒಂದ್ ಸ್ವಲ್ಪ ನಿಮ್ದು ಅದನ್ನ ತೋರಿಸ್ರಲ್ಲ.
ಅದನ್ನ ನೋಡ್ತಿದ್ದಾವ್.
ಹಾ, ನೋಡ್ತೀವಿ ನೋಡ್ತೀವಿ ನೋಡ್ತೀವಿ.
ಟೇಕ್ಸ್
ನಿನ್ನ ಹೆಣ ಎತ್ಲಿ ಇದು ನಿನ್ನ ಆಕಾರ ಏನ ಚಂದ ಜೋಕುಮಾರ ಆದಂಗ ಆಗಿಯಲ್ಲ, ಹೆಂಗಾಗಿನಿ
ಹೆಣ ನೀ ಎಷ್ಟ್ ಚಂದಾಗಿ ಗೊತ್ತನ? ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಏ ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ಚಿರ್ಸಬೇಡ ನೀ ಪೋರಿ. ಏ ಹುಡುಗಿ ಚೋಟ ಚೋಟ,
ಏನಮ್ಮಮ್ಮ ಎಲ್ಲಿ
ನಿನಗೆಲ್ಲೋ ನನಗೂ ಅಲ್ಲೇ. ಯಾವ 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 ನಿಮ್ಮ ಅವನ ಜೊತೆ ಒಮ್ಮೆ ಹಿಂಗ ಆಡಿದ್ನ್ಯಾ
ಯಾಕೋ ನಿನ್ನ ಮೈಯಂದು ನಮ್ಮ ಅವನ ಜೊತೆ ಯಾಕೆ ಆಡ್ತಿಲ್ಲ?
ಅವಾಗ ಒನ್ಸ್ ಅಪಾನ್ ಎ ಟೈಮ್.
ಏನಿದಿವೆಲ್ಲ
ಏ shut up, no Kannada, only English.
ಯಾಕ? ಹಾ, ವಾ, ಇಂಗ್ಲೀಷ್ ಮಾತಾಡ್ತಿ?
ಯಾ,
ಏನ್ ಕೇಳಿದ್ರೆ ಇಂಗ್ಲೀಷ್ದಾಗ ಹೇಳ್ತಿದಿ?
ಬೇಕಾದ ಕೇಳಸ್.
ಇದಕ್ಕೇನಂತಾರ?
ಅದು ಟೊಪ್ಗೀಸ್,
ಇದಕ್ಕೇನಂತಾರ?
ಅದು ಅಂಗೀಸ್, R C B,
ಇದು R C B. ಇದಕ್ಕೇನಂತಾರ?
ಅದು ಚಸ್ಮಿಸ್, ಪ್ಯಾಂಟಾಸ್, ಅರ್ಜೆಂಟ್ ಬೆಲ್ಟಾಸ್.
ಇದಕ್ಕೇನಂತಾರ? ಇದು
ಅದು ಹುಸ್.
ಏಯ್, ಅದು ಕನ್ನಡದಲ್ಲಿ ಚಂದಾಗಿ ಹೂವು.
ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನಾಗ ಹುಸ್.
ಇದಕ್ಕೇನಂತ?
ಇಂಗ್ಲಿಷ್ ಹೊಲಸ ಇರ್ತೈತಿ ಅದು.
ಹೌದನ? ಇದು ಏನಿದು?
ಅದು toy.
ಏನದ?
Toy toy toys toys.
toys
ಬಿಚ್ಚ ಬ್ಯಾಡ್ಸ್ ಬಿಚ್ಚ ಬ್ಯಾಡ್ಸ್ ಬಿಚ್ಚ ಬ್ಯಾಡ್ಸ್ ಓ ಬಿಚ್ಚ ಬ್ಯಾಡ್ಸ.
ನೋಡ್ರಿ, ಜಳಕ ಮಾಡಿ ನಮ್ಮವ್ವ ಮನಿ ತುಂಬ ಜಂಪರ್ ಎಲ್ಲಿ ಜಂಪರ್ ಎಲ್ಲಿ ಅಂತ ಹುಡುಕ್ಯಾಡಕತ್ತಾಳ. ಕೊಳ್ಳ ಕಟ್ಕೊಂಬಂದ ನೀವು ಆ ಟಾಯ್ಸು ಟೊಯ್ಸು ಅನ್ಕೋತ.
ನಿಮ್ಮ ಅವಂದ ಅನ್ನೋದು ಅದಕ್ಕೆ ಬೆಚ್ಚಗೈತೆ ನೋಡ್ಲೆ ಬಂಗಾರಿ.
ಹ್ಮ್
ಏನೋ ನಿಮ್ಮ ನಿಮ್ಮ ಅವಂದು ಏರ್ಕೊಳ್ಡ್
ನಮ್ಮವ್ವಂದು ಬೆಚ್ಚ. ಈ ಅವ್ವಗ ಏನಂತಾರ?
ಹೌಸ್
ಅಪ್ಪಗ
ನೋಡಲ್ಲಿ ಕಲ್ ಕಲ್ತ್ ಬಿಡ್ತಾರ ಅವರು.
ಕಲ್ತ್ರು
ನಮ್ಮ ಜವಾರಿ ಮಂದಿ ನಾವು ಹಂಗ ನಾವು.
ಒಂದ ಸಲ.
ಹಾ ಹೇಳಿಸ್ಕೊಳಂಗಿಲ್ಲ ಅನ್ಸ್.
ಅಣ್ಣಗ, ಅಕ್ಕಗ, ಕಾಕಾಗ.
ಹಾ
ಯಾ
ಕಾಕಾಸ್
ಈಗ ಹೇಳ್ರಿ, ಹೇಳ್ತೀನಿ. ಅವ್ವನ ಅಪ್ಪನ ಅಕ್ಕನ ತಂಗಿ ಮಗಳ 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 ಮೊಮ್ಮಗಳಿಗೆ ಏನಂತಾರ ಹೇಳ್ರಿ?
ಭಾಳ ಉದ್ದಾತ್ಸ್. ಒಂದನೇ ಕ್ಲಾಸಿನ ಪಾಠ ಹತ್ತನೇ ಕ್ಲಾಸಿಗೆ ಕಲಿಸಿದ್ರೆ ಹೆಂಗೆ ಗೊತ್ತಾಗ್ಬೇಕದ?
ಕಲಿಬೇಕು ಮತ್ತ.
ಏ ನೀನವ ಇದೊಂದು
ಒಟ್ಟೆಲ್ಲದಕ್ಕೂ ಆ
ಹಂಗಲ್ಲದ. ಅದ್ರಾಗ ಏನೈತಿ, ಅವನ ಅಕ್ಕನ ತಂಗಿ ಮಗಳ ಮಗಳ ಮಳ. ನೀ ಎಲ್ಲಿ ಮಾತಾಡ್ತಿ ಅಲ್ಲಿ ಉಸ್ ಹಚ್ಬಿಟ್ರೆ ಮುಗಿದೋತು.
ಮುಗ್ದಾತ.
ಇಂಗ್ಲಿಷ್ ಬಂದಂಗ.
ಇಟ್ಟಾವುದಿಲ್ಲ, ಅದೇನ್ ದೊಡ್ಡಾಗದೈತೆ, ನಾನು ಮಾತಾಡ್ತೀನಲ್ಲ.
ಮಾತಾಡ್
ನಂಗೂ ಬಂತು.
ಕೇಳು.
ಇದು ಹನೀಶ್, ಇದು ಹುಬ್ಬಾಸ್, ಇದು ಕಣ್ಣಾಸ್, ಇದು ಮುಗಾಸ್, ಇದು ಬಾಯಾಸ್, ಇದು ಗದ್ದಾಸ್, ಇದು ಕುತ್ತಿಗೀಸ್, ಇದು ಎದೀಸ್, ಇದು ಹೊಟ್ಟೀಸ್, ಇದು
ಯಾಸ್ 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 ಡೈನಿಮೌನ್ಸ್ ಯಾಸ್ ಯಾಸ್. ಏ ಕೆಳಗೆ ಬರಬೇಡ, ಡೇಂಜರ್ ಐತ್. ಹೋಗೋ ಕಲ್ತಿ ಹೋಗು, ನೂರಕ್ಕೆ ನೂರು ಮಾರ್ಕಸ್ ಫಿಕ್ಸ್.
ಹಂಗಾನ. ಏ ಬರೀ ನಿಂದ ನೀ ನೋಡ್ಕೊಂತ ಅಡ್ಡಾಡದ ಊರ್ ತುಂಬಾ ಸುತ್ತಾಗಿತ್ತು.
ಯಾರ್ದು ನಿಂದ? ನಿಂದೇನು ಸುದ್ದಿಯೋ ನಿಮ್ಮವನ್ ಪಂಡ್ರಿ ಬೈ?
ನಂದು ಸುದ್ದಿ ಅಂದೇನ್ ನಾನು? ಆಕಿ ನಮ್ಮ ಮೂಲಿ ಮನೆ ಸರ್ಸವದಳಲ್ಲ, ಸರ್ಸವ.
ಹಾ ಪಾಪ ಹೆದ ಹೆದರಿ ಓಡ್ ಹೊಂಟಿದ್ರು ನೋಡಿ ಅವರು.
ಮೂಲಿ ಮನೆ ಸರ್ಸವದಳಲ್ಲ, ಸರ್ಸವ.
ನೀವು ನಾವು
ಆಕಿ ನಮ್ಮ ಮೂಲಿ ಮನೆ ಸರ್ಸವ.
ಏಯ್ ಹಬ್ಬ ಗಿಡಿ ಹಂಗ ಸ ಊರಾರ ಹೇಳೋದನ್ನ ಏನದ?
ಯಾಕ ಹಂಗಲ್ಲ ಕೇಳ,
ಐ ಸರ್ಸವ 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 ಏನದ?
ಹಂಗಲ್ಲ, ಮಂದಿಗೆ ಗೊತ್ತಾಗಬಾರ್ದದು, ನನಗ ನಿನಗ ಅಟ್ಟ ಗೊತ್ತಾಗಬೇಕು.
ಹಾ ಹಾ
ಆಕಿ ಮೂಲಿ ಮನಿ ಸರ್ಸವ ಮ್ಯಾಗಿನ ಮನಿ ಗುರ್ರಾಜಪ್ಪನಿಂದ ಓಡೋಗ್ಯಾಳ. ಹಿಂಗ ಹೇಳ್ಬೇಕು, ಯಾರಿಗೂ ಗೊತ್ತಾಗ.
ನೀ ಮೌನ. ಅದಕ್ಕ ದೊಡ್ಡವ್ರು ಅಂತಾರ ನೋಡು, ಗಂಡಸ್ರ ಕೈಯಾಗ ಕೂಸ್ ನಿಲ್ಲಂಗಿಲ್ಲ ಅಂತ, ಹೆಣ್ಮಕ್ಳ ಬಾಯ ಮಾತು ನಿಲ್ಲಂಗಿಲ್ಲ ಅಂತ.
ಏನಂತ ನಾವೇನು ಮಾತಾಡ್ತಿದ್ದೆವು?
ಹಂಗಲ್ಲದ ಅದು, ಹಂಗಾಗಿಲ್ಲವಿ.
ಆ ಹೆಂಗಾಗೈತಿ?
ಮನ್ಯಾಗ ಯಾರು ಇರ್ಲಾರ್ದು ಹೊತ್ತು ನೋಡಿ ಅವ ಅದನಲ್ಲವ ಗುರ್ಯ ಮುದೋಡ್ಯಾ ಪಂಡ್ಯ ಪಂಡ್ಯ
ಹಾ ಯಾರು? ಮುದೋಡ್ಯ ಪಾಂಡ್ಯ, ಪಾಂಡ್ಯ, ಹಾರ್ದಿಕ್ ಪಾಂಡ್ಯ.
ಯಾವ್ಲೇ ಇವ? ಅಲ್ಲ, ಅವ ಪಂಡ್ಯ ಹೆಬಗ ಯಾರು ಇರ್ಲಾರ್ದು ಹೊತ್ತು ನೋಡಿ ಆ ಎಮ್ಮನ ಮೇಲೆ ಏರೋಗಿದ್ದ.
ಪಂಡಿತ ಏರೋದಂದ್ರ ಅದು
ಇದು ಏರುದು.
ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ.
ಆ, ಆಹಾ, ಓಹೋ,
ಕಾದೈತೆ ಸೊಕ್ಕೈತೆ ಕೊಬ್ಬೈತೆ. ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಗುರುಗುಟ್ಟಿ ನೋಡಿ ಗುರ್ರನ್ನ ಬೇಡ, ಗುರುಗುಟ್ಟಿ ತಾಳ ತಟ್ಟಲು ಬೇಡ, ಗುಮ್ಮನ ಹಾಗೆ ಸುಮ್ಮನಿರಬೇಡ, ಗುಂಪಿನಲ್ಲಿ ಸಣಸಾಡಬೇಡ. ಹ ಹ ಹ ಹ ಮಾವ ಹ ಹ ಹ ಹ ಮಾವ.
ಯವ್ವಾ ಯವ್ವಾ,
ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ.
ನೀ ಅದನ್ನ ಹಾಡು ಆಡಬೇಡವ, ನಮಗೊಂಥರ ಆಕೈತಿ.
ಯಾಕ? ಮನೆ ಮಾಳಿಗೆಗ ನಿಚ್ಚಣಿಕೆ ಚೇರಕ್ ಹೋಗಿದ್ ಹೌದಿಲ್ಲವ.
ಏನ್ ಮಬ್ಬದಿಲೇ ಮಾರಾಯಣಿ, ಹಂಗಾಗಿಲ್ಲದು.
ಏನಾತ ಮತ್ತೆ ಹೆಂಗಾತ?
ಆ ಎಮ್ಮನ ಮೇಲೆ ಅಂದ್ರೆ ಬಲಾತ್ಕಾರ ಮಾಡಕ್ ಹೋಗಿದ್ದವ.
ಬಲಾತ್ಕಾರ ಮಾಡ್ತಾನ ಹೇಳದು ಹೇಳ್ತಿ, ಹೇಳಾರ್ದು ಹೇಳ್ತಿ.
ಏಕ?
ಹೇಳಿ ಕೇಳಿ ವಯಸ್ಸಾದ ಮುದುಕವ ಮೊನ್ನಿನ್ನೂ ಬಾಯಾಗ ಹೊಲಸಟ್ ಹಾಕ್ಸ್ಕೊಂಡನ.
ಅಯ್ಯೋ, ಅವ ಯಾವಾಗ ಹಲಸಟ್ ಹಾಕ್ಸ್ಕೊಂಡ ಆ ಒಂದು ಊರಾಗ ಹಲಕಟಗಿರಿ ಭಾಳ ಸುರು ಆಗೈತ ಒಂದು.
ಏನಿಲ್ಲ, ನಾ ಹೇಳಿದ್ದ ಬರಬ್ಬರಿ, ನಾ ಹೇಳಿದ್ದ ಬರಬ್ಬರಿ.
ನಾ ಹೇಳಿದ್ದ ಬರಬ್ಬರಿ.
ನಮ್ಮ ಹೆಣ್ಮಕ್ಳು ಏನು ಮಾತಾಡ್ತೀವಲ್ಲ ಅದ ಬರಬ್ಬರಿ. ನಮ್ಮ ಓಣೆಗೆಲ್ಲ ಇದ ಸುದ್ದಿ ಆಗೈತಿ.
ನೀವು ಎಲ್ಲಾರು ಹೇಳ್ತೀರಿ, ನೀವು ನೀವು ಈ ವಿಚಾರ ಹಂಗೆಲ್ಲ ಪ್ರಚಾರ ಆಗೋದಿಲ್ಲ.
ಹಾ ಮತ್ತೆ
ನಿಮ್ಮ ವಿಧಾನಸೌಧದಾಗ ಹೇಳ್ತೀರಿ ನೀವು.
ವಿಧಾನಸೌಧ ಅಂದ್ರ
ನಿಮ್ಮ ವಿಧಾನಸೌಧ ಗೊತ್ತಿಲ್ಲ?
ಯಾವುದು
ಒಂದ ಚರಿ ನಾಲ್ಕು ಮಂದಿ ಮನತನದ ಏನೋ ವಿಷಯ ಹೊರಗೆ ಬೀಳ್ಬೇಕು, ಅಲ್ಲೇ ಬೀಳ್ಬೇಕು. ಅವು ತೋರ್ಸಂದೆ ನಿಮ್ದು ತಡಿ.
ತೋರ್ಸ್ ನೋಡು.
ನಂಗ ಇದು ವಿಷಯ ಗೊತ್ತಿದ್ದಿದ್ದಿಲ್ಲ.
ಹಾ
ನಾ ಸಣ್ಣವಿದ್ದ ನಮ್ಮವ್ ಜೊತೆ ಕರ್ಕೊಂಡು ಹೋಗಿದ್ಲ ನನಗ.
ಅದಕ್ಕೂ ಹೋಗಿದ್ದೇನು?
ನಾನು ಹೋಗಿದ್ದೆ.
ಏನೇನು ಕರ್ಕೊಂಡು ಹೋಗ್ಯಾಳು ನಿಮ್ಮವ್ವ?
ಇದೋಡ ನೀವು ಮಾಡೋದಲ್ಲಿ ಇದು ಚರಿ ಬರೋ ಸ್ಟೈಲ್.
ಹಾ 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 ಹಾ
I Bingri
ಹಾ ಏನಾತ?
ಬಿಂಗ್ರಿ ಅದ ಯಾವ ಬಂದಿ ಊರಿಂದ?
ಬಂಗಾರ. ಹಾ ಮೊನ್ನಿನ ಬಂದಲ್ಲ. ಯಾಕ ನೀ ಹೊರಗೆ ಬಂದು ಹಣಿಕೆ ಹಾಕಿದ್ರೆ ಯಾರು ಬಂದಾರ ಯಾರು ಬಿಟ್ಟಾರ ಅನ್ನೋದು ಗೊತ್ತಾಗುತ್ತೆ.
ವಾ, ನನಗೆ ಗೊತ್ತಾಗಿಲ್ಲ ವಯವ್ವ, ನೀ ಬಂದಿದ್ದು ಗೊತ್ತಾಗೋದಿಲ್ಲ ನನಗ.
ಹ್ಞೂ ಹಂಗಾಕ ಆಗೋದಿಲ್ಲ ನಿನಗೆ.
ಹೋಲಿ ಬಿಡು ಯವ್ವ, ಊರಾಗ ಸುದ್ದಿ ಭಾಳ ಐತಿವ್ವ.
ಹಾ ಯವ್ವ, ನನಗೆ ಗೊತ್ತಿರ್ಲಾರ್ದ ಸುದ್ದಿ ನಿನಗೆ ಹೆಂಗ್ ಗೊತ್ತಾತ? ಬೊಬ್ಬಣಿ, ಹಳೆ ಬೊಬ್ಬಣಿ.
ಅಯ್ಯ, ಅದು ಈಗ ಬಂದಾಗ ನನಗ ಮೂಲಿ ಮನಿ ಕಾಳವ್ ಹೇಳಿದ್ಲು,
ಹಾ ಹ್ಞೂ ಕಾಳವ್ ನನ್ನ ಮುಂದೆ ಹೇಳೋದಿಲ್ಲ, ಎಲ್ಲ ಬಂದು ನಿನ್ನ ಮುಂದೆ ಹೇಳ್ತಾಳಲ್ಲ ಆಕೆ.
ಹಂಗ ಐತದ. ಹೋಲಿ ಬಿಡು, ಇದಕ್ ಬರ್ತೀಯೇನು?
ಹ್ಞೂ ಬಂದಿಲ್ಲ ನೀನು ಹಂಗ ನಡಿ ಹೋಗುನು, ಒಬ್ರು ನೋಡಿದ್ರೆ ಒಬ್ರಿಗೆ ಬರ್ತೈತಿ.
ಬಂದು ಹುಯ್ಕನ ಬರ್ತೈತಿ. ಆ ಬಾ ಹೊಂಬಾ, ಅಲ್ಲಿ ಅಲ್ಲಿ ಹಂದಿ ಹೊಡ್ಯಾಕರ ಬಾ.
ಬಾ. ನೀನು ಹಂದಿ ಹೊಡಿಬೇಕನ್ನ? ಹಾ ಇಲ್ಲ ಹೇಳ, ನಿಂತೀನಿ ಹೇಳ, ಬಡಗಿನ ದೊಡ್ಡದು ಹಿಡ್ಕೊಂಡು ನಿಂದಿರ್ತೀನಿ.
ನೋಡವ್ವಿ, ಆ ಕಡೆ ಈ ಕಡೆ ಯಾರ ಬರ್ತಾರನ? ಆ ಬಡಗಿ ತಂದಿಲ್ಲ ನಾನು ಅದ್ರ ಸಲುವಾಗಿ.
ಹ್ಞೂ ನಾ ಅದಿನಲ್ಲ.
ನೋಡ, ಆ ಕಡೆ ಈ ಕಡೆ ಯಾರ ಬರ್ತಾರನ? ಮನ್ ಹಿಂಗಾತು, ಆ ಜಾಲಿಕಂಟಿ ಹಿಂದೆ ಕುಂತೀನಿ, ನನ್ನ ಮುಂದೆ ಒಂದು ಗಂಡು ಗಂಡಸು ಬಂದು ಕುಂತು ಬಿಡ್ಬೇಕ.
ಹಾಂ ಇಲ್ಲ, ಏನಾತು? ಹಾಂ ಹಾಂ
ಅದ್ರ ಹೆಣ ಎತ್ಲಿ ನಾಚಿಕೆ ಮಾನ ಮರ್ಯಾದೆ ಅಟ್ಟೂ ಇಲ್ಲ.
ನೀ ಏನು ಮಾಡಿದಿ?
ನನಗೂ ತಡ್ಕೊಳಕ್ ಆಗ್ಲಿಲ್ಲವ, ಚಟ್ ಚಡಲ್ ಅನ್ಸಿದ ಪಿಟ್ಟು ಪಿಡಲ್ ಅಂತ ಓಡ್ತದು.
ಹಾಂ ಯವ್ವಾ, ಇಳಿಸ್ಕೊಂತ ಹೋಗಿರ್ಬೇಕವ.
ಹಿಂಗ ಮಾಡ್ಬೇಕು ಮೂಳುಗಳಕ್ಕ.
ಪುಣ್ಯ ಬಾಯಿ ತೆಗ್ದಿಲ್ಲವ.
ಹೋಗ್ಲಿ ಬಿಡು, ಸ್ವಲ್ಪ ನೋಡ ಆ ಕಡೆ ಈ ಕಡೆ ಯಾರ ಬರ್ತಾರನ?
ಹ್ಞೂ ನೋಡ್ತೀನಿ ಹೇಳ, ಯಾರಿಲ್ಲ ಹೇಳ, ಕುಂಡ್ರು.
ಯಾರು ಇಲ್ಲ, ಯಾರು ಇಲ್ಲ, ಆ ಕಡೆ ನೋಡು.
ಯಾರಿಲ್ಲ ಯಾರಿಲ್ಲ ಯಾರಿಲ್ಲ, ನೋಡ್ತೀನಿ.
ಹಾ ಹೋಗ್ಲಿ ಬಿಡ.
ಹ್ಞೂ
ಯಾವ ಬಂದಿ ತವ್ರ ಮನೆಯಿಂದ?
ತವ್ರ ಮನೆಯಿಂದ
ಹಾ, ನಿನ್ನ ಗಂಡ ಬಂದಿದ್ ನನ್ನ ಕರಿಯಾಕ.
ಅದೇನು ಬರ್ತೈತೆ ಅದ್ರ ಹೆಣ ಎತ್ಲಿ. ನಮ್ಮ ಮನೆಗೆ ಬಂದ್ರೆ ನಮ್ಮ ಅವ್ವ ಬಿಟ್ಟಾಳ ಏನದ್ರ ಬಾಯಾಗ ಒಣಕಾಯ ತುರುಕ್ತಾಳ.
ಹಂಗ ಹಂಗ ಮಾಡ್ಬೇಕು, ನಾವು ಬರಬಾರ್ದಂಗ.
ಆ ಆ ಹ್ಞೂ
ಹಾ, ಇಲ್ಲ ಅಂದ್ರ ಸೊಕ್ಕಿ. ಯವ್ವ
ಏನಾತ
ಏನು ಸೊಳ್ಳೆ ಯವ್ವ ಇವು, ಸೊಳ್ಳೆ ಬತ್ತೀರ ತರ್ಲಿಲ್ಲ ನೋಡತ್ತಾಗ.
ಮತ್ತೆ ಹಂಗ ಅವು.
ಆ
ಇಲ್ಲ, ಓಡಮಸ್ ಹಚ್ಕೊಂಡು ಬರ್ಬೇಕಿಲ್ಲ ಅಲ್ಲಿಗೆ.
ಆ ಸೀರೆ ಸೆರಿಗಿಲ್ಲ, ಹಿಂಗ ಹಿಂಗ ಹೊಡಿ ಬಾ,
ನಿನ್ಗೆ ಅದಕ್ಕ ಬಂದಿನಿ ಅನ್ನ.
ಹೋಗ್ಲಿ ಬಿಡ. ಇದು ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನ?
ಏನು ಎಲ್ಲಿ ಕೆಲಸ ಮಾಡ್ತತಿ? ಅದ ಗೌಡ್ರ ಮನ್ಯಾಗ.
ಅಲ್ಲೇನು?
ಹ್ಞೂ ಹ್ಞೂ
ನನ್ನ ಗಂಡ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ ಅದಾನ.
ಹಂಗಂದೆ ನಂಗೆ ಬ್ಯಾರನ ಕೇಳ್ತು ಬಿಡು. ಹ್ಞೂ
ಹ್ಞೂ, ಅದು ಗೋಳೆ ಗೋಳೆ ಕೊಡ್ತಾರಲ್ಲ ಗೋಳೆ, ಅಲ್ಲಿ ಕೆಲಸ ಮಾಡ್ತಾನವ.
ಹಾ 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 ದವಾಖಾನ್ಯಾಗ.
ಹ್ಞೂ, ಉಷಾ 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 ಏನು ಹಂದೆ ಏವ ಇವು ಬರ ಕುಂದ್ರ ಪುರ್ಸೊತ್ತಿಗಿಲ್ಲ ಬಂದ್ ಬಂದ ಬಿಡ್ತಾವ ಹಂಗೆ.
ಹ್ಞೂ ಏನಾತ ಮತ್ತವ ಹಂಗವು. ಹ್ಞೂ
ಮನೆ ಹಿಂಗಾತು, ಸೆರ್ಗಿ ಮುಂದೆ ಇಟ್ಕೊಂಡು ಕುಂತೀನಿ.
ಹ್ಞೂ
ಅಲ್ಲಿಂದ ತಾಯಿ ಹಂದಿ, ಮಕ್ಕಳಂದಿ, ಮೊಮ್ಮಕ್ಕಳಂದಿ ಓಟು ಓಡ್ ಬಂದ್ಬಿಟ್ಟು ಚರ್ಗಿ ಡಬಾಯ್ಕ್ ಹೋಗ್ಬಿಡ್ಬೇಕ.
ಮತ್ತೇನು ಮತ್ ಮುಂದೆ ನಿನ್ನ ಗತಿ?
ಮಗ್ಗಲ ಮನಿ ಎಲ್ಲವೂ ಬಂದಿದ್ಲಂತೆ ಬಾಳೆ ಬಚ್ಚೆ.
ಪುಣ್ಯ ಆಯ್ತು,
ಯವ್ವ ಒಂದ್ ಗ್ಲಾಸ್ ನೀರು ಕೊಡು, ಮನೆಗೆ ಹೋಗಿ ವಾಪಸ್ ಕೊಡ್ತೀನಿ ಅಂದೆ.
ಗ್ಲಾಸ್ನಾಗ ಮುಗಿಸ್ಕೊಂಡು ಎದ್ದೆ.
ಸಾಕು, ಮನ್ಯಾಗ ಬಚ್ಚಲ್ ಇರ್ತೈತೆ ನಮಗೆ.
ಥೂ ಕರ್ಮ್ ನಡಿ.
ಅದಿದು ಆಕಿ ಸರ್ಸವ್ವ ಆ ಗುರ್ಯನಿಂದ ಓಡೆಗಳಂತ ನೋಡು.
ಏನಾತು? ಹಾ ಹಾ ಹ್ಞೂ ನೋಡ, ನಿನ್ನ ನನಗೂ ಸುದ್ದಿ ಬಂದೈತಿ. ಯವ್ವ ಎಂತ ಹೆಂಗ್ಸ ಅದು.
ಯವ್ವ ಎದಕ್ ಬೇಕವ್ವ ನಮಗ ಊರನ್ ಮಂದಿ ಸುದ್ದಿ ನಮಗೆ ಯಾಕ?
ಹ್ಞೂ ಬ್ಯಾಡ ಬಿಡವ್ವ, ಎದಕ್ ಬೇಕು ಮತ್ತೆ ನಮ್ಮ ಹೆಸರಲ್ಲಿ ಹೋಯ್ಕೋತಾರ.
ಹ್ಞೂ ಒಳ್ಳೆ ಇದು ತಿನ್ನಾಕ ಏನ್ ಮಾಡಿ?
ನಾನಾ ಹಿಟ್ಟಿನ ಪಲ್ಯ, ಆಮೇಲೆ ಬದ್ನಿಕಾಯಿ ಎಣಗಾಯಿ, ಚಪಾತಿ.
ನಾನು ಎಲ್ಲ ಮಾಡ್ತೀನಿ. ನನ್ನ ಗಂಡ ಕುಡಿತೈತಿ ಬಂದ್ ಬಡಿತೈತಿ, ಕುಡಿತೈತಿ ಬಂದ್ ಬಡಿತೈತಿ.
ಅಂದ್ರೆ ಹಣ ಎತ್ಲಿ.
ಚೌಳಿಕಾಯಿ ಪಲ್ಯ ಮಾಡೀನಿ, ಬಂದ್ ಅದನ್ನಾರ ತಿನ್ನವಲ್ತ್ಯಾಕ ಇಲ್ಲ ಅಂದ್ರ.
ಹ್ಞೂ
ಗಂಡ ಗಂಡ ಅನಿಸ್ಕೊಳ್ಳೋ ಪ್ರಾಣಿ ನಿಮ್ ಕೈಯ ಸಿಕ್ಕವಾಗ ಏನೇನ್ ತಿನ್ಬೇಕು ಏನೇನ್ ಬಿಡ್ಬೇಕು ಒಂದು ತಿಳಿಯಂಗಿಲ್ಲ.
ಹಾಂ ಹಾಂ ಹಾಂ
ನೋಡು, ದೊಡ್ಡೋರ ಮನಿ ವಿಷಯ ಯಾವಾಗ್ಲೂ ದೊಡ್ಡದಾಗೆ ಇರ್ತೈತಿ, ಅದನ್ನ ಕೆದಕಾಕ್ ಹೋಗಬಾರ್ದು.
ಹಾಂ ಹಾಂ ನಡಿ ನಡಿ.
ನಡೆ ನಿಮ್ಮವನ್ ನಡೆ.